PSI ಪರಶುರಾಮ್ ಅವರ ಅನುಮಾನಾಸ್ಪದ ಸಾವಿಗೆ ಕಾರಣರಾದವರನ್ನು ಬಂಧಿಸಬೇಕು ಎಂದು ಒತ್ತಾಯಿಸಿ ವಿವಿಧ ಸಂಘಟನೆಗಳ ಒಕ್ಕೂಟ ಇಂದು ಯಾದಗಿರಿಯಲ್ಲಿ ಪ್ರತಿಭಟನೆ ನಡೆಸಿತು. PSI ಪರಶುರಾಮ್ ಅವರ ತಂದೆ ಜನಕಮುನಿ, ಸಹೋದರ ಹನುಮಂತಪ್ಪ ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರಮುಖರು ಭಾಗವಹಿಸಿದ್ದರು. ಪ್ರತಿಭಟನಾಕಾರರು ಮಾರ್ಗ ಮಧ್ಯೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಅವರ ಜನಸಂಪರ್ಕ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಮುಂಜಾಗ್ರತಾ ಕ್ರಮವಾಗಿ ಬಂದೋಬಸ್ತ್ ಆಯೋಜಿಸಲಾಗಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಬಿ ಸುಶೀಲಾ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಹನುಮಂತಪ್ಪ ತಮ್ಮ ಸಹೋದರನ ಸಾವಿಗೆ ನ್ಯಾಯ ದೊರೆಯಬೇಕು, ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಆರೋಪಿಗಳನ್ನು ಬಂಧಿಸಬೇಕು ಎಂದು ಆಗ್ರಹಿಸಿದರು.
ಕಾರಣೀಕರ್ತರಾದ ಯಾದಗಿರಿಯ ಶಾಸಕರಾದ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ಹಾಗೂ ಅವರ ಮಗನಾದ ಪಂಪಣ್ಣ.
ಅವನಿಗೆ ಸಾರ್ವಜನಿಕವಾಗಿ ಸೇವೆ ಮಾಡುವಂತ ಅತಿ ಅತಿಲ್ಲದ ಅವನಿಗೆ ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ನಾನು ಡ್ಯೂಟಿ ಮಾಡ್ಬೇಕು, ನೌಕರಿ ಮಾಡ್ಬೇಕು, ಒಳ್ಳೆಯ ಹೆಸರು ತಗೊಳ್ಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ನನ್ನ ಸೋದರ ಇವತ್ತು ನಾನು ಯಾದಗಿರಿ ಜನರ ಮುಂದೆ ಈ ರೀತಿ ಈ ಪರಿಸ್ಥಿತಿಯಲ್ಲಿ ನನ್ನ ಸೋದರ ನೋಡಕ್ಕಲ್ಲ, ಹಾಗಾಗಿ ನನಗೆ ತುಂಬಾನೇ ನೋವು ಆಗ್ತಾ ಇದೆ.
ಅಸಮಾನತಾ ಪರ ಇರೋರಲ್ಲ, ಇಲ್ಲಿ ನಿಂತಿರೋ ಸಮಾನತಾವಾದಿಗಳು.
ನಟ ಚೇತನ್ ಅಹಿಂಸಾ ಮೃತ PSI ಕುಟುಂಬಕ್ಕೆ ನ್ಯಾಯ ಒದಗಿಸುವ ಸಲುವಾಗಿ ಹೋರಾಟ ನಡೆಸಲಾಗುತ್ತಿದೆ. ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು ಎಂದು ಮನವಿ ಮಾಡಿದರು.
ನಿಜವಾದ ಪರಶುರಾಮನ ಸಾವು ಅದು ಈ ಒಂದು ಮೂವತ್ತು ಲಕ್ಷದ ಒತ್ತಡದಿಂದ ಆಗಿದೆ ಅಂದ್ರೆ ಇದು ಬರೀ ಒಂದು ಅಕಾಲಿಕ ಸಾವಲ್ಲ, ಇದು ವ್ಯವಸ್ಥಿತ ಕೊಲೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ನಮಗೆ ನ್ಯಾಯ ಬೇಕು.
ದೂರದರ್ಶನದೊಂದಿಗೆ ಪರಶುರಾಮ್ ಅವರ ತಂದೆ ಜನಕಮುನಿ, ನಮಗೆ ನ್ಯಾಯ ಸಿಗುತ್ತಿಲ್ಲ, ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸುವಂತೆ ಒತ್ತಾಯಿಸಿದರು.
ನ್ಯಾಯ ಸಿಗವಲ್ದಲ್ಲ, ನಾವು ಏನು ಮಾಡೋಣ? ನ್ಯಾಯ ಬೇಕು ನಮಗೆ, ಬದಲಿ ಏನು ಬೇಕಾಗಿಲ್ಲ, ನ್ಯಾಯ ಬೇಕಾ, ಅವ್ರು ಅರೆಸ್ಟ್ ಆಗ್ಬೇಕು ಅಷ್ಟೇ. ನಾವು ಹೇಳಿ ಕೇಳ್ತೇವೆ ನಾವು. ಹಾಂ, ಸಿಪಾಯಿಗೆ ಕೊಡ್ಬೇಕು ರೀ. ಹಾಂ, ಈ ತನಿಖೆ ಸಿಪಾಯಿಗೆ ಕೊಡ್ಬೇಕು. ನಮಗೆ ಅನ್ಯಾಯ ಆಗೈತಿ, ನ್ಯಾಯ ಬೇಕು.